ಧರ್ಮ ಸಾಲಿ.
ಮತ್ತೇನಿರ್ಬೇಕ?
ಮನಿಯಾಗಿರ್ಬೇಕ ದೇವರ ಕೋಲಿ. ಊರಾಗಿರ್ಬೇಕ ಧರ್ಮ
ಸಾಲಿ.
ಮನಿಯಾಗಿರ್ಬೇಕ ದೇವರ ಕೋಲಿ.
ಬರ್ಲಿ ಕೋಲಿ ಕೋಲಿ.
ಗುರು ಏರಿ ಕುಂತಾನ
ಜಗಲಿ ಶರಣ ಮಾಡೋ ಹಾಕಿ ಹೂವಿನ ಮಾಲಿ ಮಾಲಿ ಹೂಮಾಲಿ.
ಬಿಳಿಯಾಣಿ ಸಿದ್ಧ
ಏರಿ ಕುಂತಾನೋ ಜಗಲಿ ನಮಸ್ಕಾರ ಮಾಡೋ ಹಾಕಿ ಹೂವಿನ ಮಾಲಿ.
ಊರಾಗಿರಬೇಕ ದಾರ ಮಸಾಲೆ. ಮಣಿಯಾಗಿರ್ಬೇಕ ದೇವರ ಕೋಲೆ. ಊರಾಗಿರಬೇಕ ದಾರ ಮಸಾಲೆ. ಮಣಿಯಾಗಿರ್ಬೇಕ ದೇವರ ಕೋಲೆ. ಗುರು ಏರಿ ಕುಂತನ ಜಗಲಿ ಶರಣ ಮಾಡಿ ಹಾಕ ಹೂವಿನ ಮಾಲೆ. ಗುರು ಏರಿ ಕುಂತನ ಜಗಲೇ ಶರಣ ಮಾಡಿ ಹಾಕ ಹೂವಿನ ಮಾಲೆ.
ಯಾರಿಗೆ ತಿಳಿದಿಲ್ಲ ಗುರವಿನ ನೆಲೆ.
ಗುರುನಾಥ ಹರಿತನ ಮಾಯಾದ ಬಲಿ.
ಹೌದೌದು.
ಎಂಡರ ಮಕ್ಕಳ ಕೆಡಸ್ಯಾರ ನನ್ನ ತಲಿ, ಬಡದ್ಯಾಡಿ ಬಡದ್ಯಾಡಿ ಹೋಗುದು ಅಮ್ಮ ಖಾಲಿ.
ಮಡದಿ ಮಕ್ಕಳ ಕಡಿಸ್ಯಾರ ನನ್ನ ತಲಿ, ಬಡದ್ಯಾಡಿ ಬಡದ್ಯಾಡಿ ಹೋಗುವುದು ಒಮ್ಮೆ ಖಾಲಿ.
ಜಗಳ ಬಂತು ಅಣ್ತಮ್ಮರಲ್ಲಿ.
ಹೌದು, ಅದು ಸಹಜ ಐತಿ, ಹಿಂದೂ ಐತೆ ಈಗೂ ಐತೆ, ನಾ ಬಿಟ್ಟಿಲ್ಲ. ಹಾ, ಜಗಳ
ಜಗಳ ಜಗಳ ಬಂತು ಅಣ್ತಮ್ಮರಲ್ಲಿ, ಬ್ಯಾರ್ಯಾಗಿ ಹೂಡ್ಯಾರೋ ಎರಡವಲಿ.
ಆ ಜಗಳ ಬಂತು ಅಣ್ಣ ತಮ್ಮರಲ್ಲಿ, ಬ್ಯಾರ್ಯಾಗಿ ಮಾಡ್ಯಾರ ಎರಡ ಒಲಿ.
ಗುರು ಏರಿ ಕುಂತಾನ ಜಗಲಿ, ಶರಣ ಮಾಡಿ ಹಾಕ ಹೂವಿನ ಮಾಲಿ.
ಮದಗೊಂಡ ಏರಿ ಕುಂತಾನೋ ಜಗಲಿ, ಶರಣ ಮಾಡೋ ಹಾಕಿ ಹೂವಿನ ಮಾಲಿ.
ಊರಾಗಿರ್ಬೇಕು ಧರ್ಮಸಾಲೆ. ಆ ಊರಾಗಿರ್ಬೇಕು ಧರ್ಮಸಾಲೆ. ಮಣಿಯಾಗಿರ್ಬೇಕು ದೇವರ ಕೋಲೆ. ಗುರು ಏರಿ ಕುಂತನ ಜಗಲೇ ಶರಣ ಮಾಡಿ ಹಾಕು ಹೂವಿನ ಮಾಲೆ. ಮದಗೊಂಡ ಏರಿ ಕುಂತನ ಜಗಲೇ ಶರಣ ಮಾಡಿ ಹಾಕು ಹೂವಿನ ಮಾಲೆ.
ಹೊಲ ಇತ್ತ ಮೊದಲ ಮೂರ ಮೂಲಿ,
ಕಣ್ಣು ತೆರಿ.
ಬ್ಯಾಡಂದ್ರ ಕೇಳಿದ ಮನೆಯಾಗ
ಮಲ್ಲಿ.
ಸಾಕಟ್ಟ ಬಂಗಾರ ಕೊರಳಲ್ಲಿ, ಕಿವಿ ಒಳಗ ಇಟ್ಟಳ ಬುಗಡಿ ವಾಲಿ.
ಸಾಕಟ್ಟ ಬಂಗಾರ ಕೊರಳಲ್ಲಿ, ಕಿವಿಯೊಳಗ ಇಟ್ಟಳ ಬುಗಡಿ ವಾಲಿ.
ನನ್ನ ತಮ್ಮ ಹುತ್ತ ಪ್ಯಾಲಿ.
ನಾ ಸಣ್ಣವಲ್ಲ ಅಣ್ಣ ನಿನಕಿತ. ನನ್ನ ಅನ್ನದ ಹುಚ್ಚ ಪ್ಯಾಲಿ.
ನನ್ನ ये देखो कैसा है जमाना.
ಹ, ನನ್ನ ಮಾತಿಗೆ ಕೊಡಲಿಲ್ಲೋ ಬೆಲಿ.
ನನ್ನ ತಮ್ಮ ಹುತ್ತ ಪ್ಯಾಲಿ.
ನನ್ನ ಅನ್ನ ಹುಚ್ಚ ಪ್ಯಾಲಿ.
ಅಣ್ಣನ ಮಾತಿಗೆ ಕೂಡಲಿಲ್ಲೋ ಬೆಲಿ.
ಗುರು ಏರಿ ಕುಂತನೋ ಜಗಲಿ, ಶರಣ ಮಾಡೋ ಹಾಕಿ ಹೂವಿನ ಮಾಲಿ. ಬಿಳಿಯನ್ನ ಚಿತ್ತ ಏರಿ ಕುಂತನೋ ಜಗಲಿ, ನಮಸ್ಕಾರ ಮಾಡೋ ಹಾಕಿ ಹೂವಿನ ಮಾಲಿ.
ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಗುರು ಏರಿ ಕುಂತನೋ ಜಗಲೇ ಶರಣ ಮಾಡೆ ಹಾಕುವಿನ ಮಾಲೆ. ಗುರು ಏರಿ ಕುಂತನೋ ಜಗಲೇ ಶರಣ ಮಾಡೆ ಹಾಕುವಿನ ಮಾಲೆ.
ಜೋಡಿ ಕೂಡಿ ಆಡಿದೆವು ಬಾಲ್ಯದಲ್ಲಿ, ಉಂಡು ತಿಂದು ಬೆಳೆದೇವ ಮನೆಯಲ್ಲಿ.
ಆಹಾ, ಹೆಂಗ?
ತಾಯಿ ತಂದಿ ಒಂದೇ ದೃಷ್ಟಿಲಿ ನೋಡತಿರು ಮಾಯಾ ಪ್ರೀತಿಲಿ.
ಹಮ್ಮದಗೊಂಡ ಒಂದೇ ದೃಷ್ಟಿಲಿ ನೋಡತಿರ ಮಾಯ ಪ್ರೀತಿಲಿ.
ಕಳ ಇತ್ತ ಮುಖದ ಮ್ಯಾಲಿ ಕಳೆದೋಯ್ತು ಮಾಯದಲ್ಲಿ.
ಹೌದೌದು, ಅದು ಬ್ಯಾರೇನು. ಕಳೆಯಿತ್ತು ಮುಖದ ಮ್ಯಾಲಿ, ಕಳೆದೊಯ್ತು ಮಾಯದಲ್ಲಿ.
ಗುರು ಏರಿ ಕುತನ ಜಗಲಿ ಶರಣ ಮಾಡಿ ಹಾಕಿ ಹೂವಿನ ಮಾಲಿ.
ಆಕೆ ಹೂವಿನ ಮಾಲೆ.
ಗುರು ಏರಿ ಕುಂತನೋ ಜಗಲಿ, ಶರಣ ಮಾಡೋ ಹಾಕಿ ಹೂವಿನ ಮಾಲಿ.
ಊರಾಗಿರ್ಬೇಕು ಮಸಾಲೆ. ಆ
ನಡೀತದ ನಡೀತದ.
ಆ ಊರಾಗಿರ್ಬೇಕು ಮಸಾಲೆ, ಮನೆಯಾಗಿರ್ಬೇಕು ದೇವರ ಕೋಟೆ. ಗುರು ಏರಿ ಕುಂತನೋ ಜಗನೇ ಶರಣ ಮಾಡೆ ಹಾಕುವಿನ ಮಾಲೆ. ಗುರು ಏರಿ ಕುಂತನೋ ಜಗನೇ ಶರಣ ಮಾಡೆ ಹಾಕುವಿನ ಮಾಲೆ.
ಯಾರಿಗೆ ತಿಳಿದಿಲ್ಲ ಮಹಾತ್ಮರ ನೆಲೆ,
ನೆಲಿ
ಜನ್ಮ ಎತ್ತಿ ಬಂದ್ರ ಸಿರುವಾಳದಲ್ಲಿ.
ಇರುವಾಳದಲ್ಲಿ
ತಾಯಿ ಸಂಕದೇವಿ ಹೊಟ್ಟಿಲಿ ಮಗನಿಗಂದ್ರು ಎಂತ ಪುಣ್ಯಶಾಲಿ.
ಪುಣ್ಯಶಾಲಿ. ತಾಯಿ ಸಂಕದೇವಿ ಹೊಟ್ಟಿಲಿ ಮಗನಿಗಂದ್ರ ಎಂತ ಪುಣ್ಯಶಾಲಿ.
ಗುರು ಹಸ್ತ ಇಟ್ಟುಕೊಂಡ್ರು ತಲಿ ಮ್ಯಾಲಿ.
ಗುರು ಹಸ್ತ ಇಟ್ಟುಕೊಂಡ್ರು ತಲಿ ಮ್ಯಾಲಿ.
ಮಾಯಾ ಪ್ರಪಂಚ ಹಾಕ್ಯಾರೋ ಕೀಲಿ.
ಗುರು ಹಸ್ತಿಟ್ಟುಕೊಂಡ್ರು ತಲಿ ಮ್ಯಾಲಿ, ಮಾಯಾ ಪ್ರಪಂಚಕ್ಕೆ ಹಾಕ್ಯಾರೋ ಕೀಲಿ.
ಗುರು ಏರಿ ಕುತನ ಜಗಲಿ ಶರಣ ಮಾಡಿ ಹಾಕ ಹೂವಿನ ಮಾಲಿ,
ಹೂವಿನ ಮಾಲೆ.
ಗೂಳೇಶ್ವರ ಏರಿ ಕುಂತಾನೋ ಜಗಲಿ, ಶರಣ ಮಾಡೋ ಹಾಕಿ ಹೂವಿನ ಮಾಲಿ.
ಹಾಕಿ ಹೂವಿನ ಮಾಲಿ.
ಊರಾಗಿರ್ಬೇಕು ಮಸಾಲೆ. ಮಣಿಯಾಗಿರ್ಬೇಕು ದೇವರ ಕೋಟೆ.
ಊರಾಗಿರ್ಬೇಕು ಧರ್ಮಸಾಲೆ. ಮಣಿಯಾಗಿರ್ಬೇಕು ದೇವರ ಕೋಲೆ. ಗುರು ಏರಿ ಕುಂತನೋ ಜಗದೀಶರನ ಮಾಡಿ ಹಾಕುವಿನ ಮಾಲೆ. ಗುರು ಏರಿ ಕುಂತನೋ ಜಗದೀಶರನ ಮಾಡಿ ಹಾಕುವಿನ ಮಾಲೆ.
ಬಾಲ್ಯದಲ್ಲಿ ಕಲಿಯಲಿಲ್ಲ ಸಾಲಿ, ಪಾಠ್ಯ ಪುಸ್ತಕ ಹಿಡಿಲಿಲ್ಲ ಕೈಯಲ್ಲಿ,
ನಾ ಎಲ್ಲಿ ನಿಂದ ಹೇಳಾಕ್ತೇತ ಮಾಡೇನ್ಯ.
ಓಡಾಡಿ
ಹಾ ಹಾ.
ಅವ್ರದಿದು ಅವ್ರ ಕಲಿಯಾಕ ಬಂದಿಲ್ಲ.
ಬಾಬಾ ತೂ ಎತ್ತ ಸಿಕ್ಕಕ್ಕೆ ಇಲ್ಲ.
ಜರ
ನೀವು ಎಟ್ಟೆ ಕಲ್ತು ಮಾಸ್ತರಾಗಿ ತಿಳ್ಕೊಂಡಿದ್ದೇನೆ ಹಂಗ?
ಏ ಭಾಳ ಮಂದಿ ಮಾಸ್ತರ್ದಾರ. ಈ BA B.Ed ಕಲಿತಲ್ಲ, MSc ಕಲ್ತರು ಸುದಿಕ ಅವ್ರಿಗೆ ಪದವಿ ಬಂದತೆ ಒಬ್ರಿಗೆ ಅಂದಾರೋ ಇಲ್ಲೋ ಗೊತ್ತಿಲ್ಲ ಕರೆ. ಈಗ ಎಷ್ಟೋ ಮಂದಿ ಮಾಸ್ತರ್ಗಳು ಅನಿಸ್ತಾರ, ಓ ಮಾಸ್ತರ ನೀ ಯಾಕೆ
ಹೌದು
ನಾ ಯಾನು ಕಲಿಲಾರ್ದೆ ಮಾಸ್ತರ್ ಅಂತ ಹೇಳಿದ.
ಹಾ ಏನು ಕಲೀಲಾರ್ದ
ಹಾಂ,
ಹೌದು.
ಹೆಂಗ?
ಯಾನು ಕೈ ಸದ್ಯ ನನಗೆ ಯಾನಂತ ಕರಿತಾರೆ? ಎಲ್ಲರೂ ಮಾಸ್ತರ್ ಅಂತ ಕರಿತಾರೆ.
ಹಾ ಈಗ ಅಟ್ಟ ಮಾಸ್ತರ್ ಮಾಸ್ತರ್ ಅಂತ ಕರೀತಾರ.
ಮಾಸ್ತರ್ ಮಾಸ್ತರ್ ಅತ್ತಾರ,
ಹಾಡು ಮುಗಿದ ಎಲ್ಲರೇ ಗಟ್ರ ಸಂಧ್ಯಾಗ ನೋಡ್ರಿ ಅಂದ್ರ
ಅಲ್ಲಿ ಬೇರೆ ಕರಿತಾರೆ, ಇಲ್ಲ ಅಲ್ಲಿ ಬೇರೆ.
ಆಗ ಬೆಸ್ತಾರ ಬೆಸ್ತಾರ ಅತ್ತಾರ.
ಹಂಗ ಬೇಡ.
ಹಾಂ,
ಇಲ್ಲ,
ಹೆಂಗ ಶಿರ್ವಾಳ ಮುತ್ಯ ಸಾಲಿ ಕಲೀಲಿಲ್ಲ
ಆ ಗಟ್ರ ಕಳ್ಸವನು ನೀನೇ, ಮಾಸ್ತರ್ ಅನ್ಸವನು ನೀನೇ.
ಹೌದೌದು, ಎಲ್ಲ ಗುರುನಾಥನ ಕೈಯಾಗತ್ತಿ, ಯಾರ ಕೈಯಾಗೂ ಇಲ್ಲಿದ.
ಹಾಂ,
ಬರ್ಲಿಗ
ಹೌದು.
ಬಾಲ್ಯದಲ್ಲಿ ಕಲಿಯಲಿಲ್ಲ ಸಾಲಿ,
ಪಾಠ್ಯ ಪುಸ್ತಕ ಹಿಡಿಲಿಲ್ಲ ಕೈಯಲ್ಲಿ.
ಓಡಾಡಿ ತುಳಿ ಹತ್ತಿದರ ಕೊಯ್ಲಿ, ಯಾರಿಗೆ ಬರಲಿಲ್ಲ ಅವರ ಶೈಲಿ.
ಹೊಲ ಹೊಲ ತುಳಿಯತ್ತಿದ್ದರ, ಹೊಲ ಹೊಲ ಕೊಯ್ಯತ್ತಿದ್ದರ ಕೊಯ್ಲಿ, ಯಾರಿಗೆ ಬರಲಿಲ್ಲ ಅವರ ಶೈಲಿ.
ಸ್ವಾಮಿ ಭಗವ ಮೈಯಲ್ಲಿ ಉಳದಾರ ಭಕ್ತ
ಉಳ್ಕೊಂಡ ಭಕ್ತರ ಮನದಲ್ಲಿ,
ಸ್ವಾಮಿ ಭಗವ ಮೈಯಲ್ಲಿ.
ಉಳ್ಕೊಂಡು ನಮ್ಮ ನಿಮ್ಮ ಮನದಲ್ಲಿ.
ಗುರು ಯಾರಿಗೂ ತನ ಜಗಲಿ ಶರಣ ಮಾಡಿ ಹಾಕ ಹೂವಿನ
ಜಗಲಿ ಜಗಲಿ ಮನ ಹೂವಿನ ಮಾಲೆ.
ಗುರು ಏರಿ
ಎರಿ ಕುಂತನ ಜಗಲಿ ಶರಣ ಮಾಡೋ ಹಾಕಿ ಹೂವಿನ ಮಾಲಿ.
ಮಾಡಿ ಹಾಕ ಹೂವಿನ ಮಾಲಿ.
ಊರಾಗಿರ್ಬೇಕು ಧರ್ಮಸಾಲೆ. ಆ ಆ ಆ.
ಊರಾಗಿರ್ಬೇಕು ಧರ್ಮಸಾಲೆ, ಮನೆಯಾಗಿರ್ಬೇಕು ದೇವರ ಕೋಲೆ. ಗುರುವೇರಿ ಕುಂತನೋ ಜಗಲಿ ಶರಣ ಮಾಡಿ ಹಾಕುವಿನ ಮಾಲೆ. ಗುರುವೇರಿ ಕುಂತನೋ ಜಗಲಿ ಶರಣ ಮಾಡಿ ಹಾಕುವಿನ ಮಾಲೆ.
ಹೆಗಲ ಮೇಲೆ ಇತ್ತು ಕೆಂಪು ಸಲ್ಲಿ,
ಆಹಾ, ಹೇಳ್ತಿರ.
ಮಾತಾಡಿದು ತಿಳಿಯತಿತ್ತು ಹಲ್ಲಿ. ಹ್ಯಾಂಗ ಮಾತಾಡಿದ ಹಲ್ತಿತ್ತು,
ಹೆಗಲ ಮೇಲೆ ಇತ್ತ ಕೆಂಪ ಶೆಲ್ಲಿ,
ಹ್ಯಾಂಗ ತಿಳಿತಿತ್ತು ಹಲ್ಲಿ ಮಾತಾಡೋದು.
ಮಾತರು ತಿಳಿಯತಿತ್ತು ಹಲ್ಲಿ.
ಹುಲಿ ಒಂದು ಇತ್ತು ಕಂಟಾರದಲ್ಲಿ, ಹುಲಿ ಹೊಡೆದ ಕಲ್ಲು ಹಿಪ್ರಿಗೆ ಹಾಳದಲ್ಲಿ,
ಹುಲಿ ಒಂದು ಇತ್ತ ಕಲ್ಲಿಪ್ರಿಗೆ ಹಳದಲ್ಲಿ, ಹುಲಿ ಹೊಡೆದ್ರೆ ಕಲ್ಲಿಪ್ರಿಗೆ ಹಳದಲ್ಲಿ.
ಹುಲಿಯಾಗಿ ಮೆರೆದಾರ ಜಗದಲ್ಲಿ.
ಹುಲಿಯಾಗಿ ಮೆರೆದಾರ, ಹುಲಿಯಾಗಿ ಮೆರೆದಾರೋ ಭವದಲ್ಲಿ.
ಭಕ್ತರಿಗಂತ ನಡಿಬ್ಯಾಡ್ರಿ ಗರ್ವೀನಿ,
ಹುಲಿಯಾಗಿ ಮೆರೆದಾರೋ ಭವದಲ್ಲಿ. ಭಕ್ತರಿಗಂದ ನಡಿಬ್ಯಾಡೋ ಕರವೀಲಿ.
ಗುರು ಏರಿ ಕುತನ ಜಗಲಿ, ಶರಣ ಮಾಡಿ ಹಾಕ ಹೂವಿನ ಮಾಲಿ.
ಹೂವಿನ ಮಾಲೆ ಮಾಲೆ
ಮಾಲಿ ಗುರು ಏರಿ ಕುಂತನೋ ಜಗಲಿ, ಚರಣ ಮಾಡು ಹಾಕಿ ಹೂವಿನ ಮಾಲಿ.
ಹೂವಿನ ಮಾಲೆ.
ಊರಾಗಿರ್.
ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಗುರುವೇರಿ ಕುಂತನೋ ಜಗಲಿ ಶರಣ ಮಾಡಿ ಹಾಕುವಿನ ಮಾಲೆ. ಗುರುವೇರಿ ಕುಂತನೋ ಜಗಲಿ ಶರಣ ಮಾಡಿ ಹಾಕುವಿನ ಮಾಲೆ.
ಲಕ್ಷಣ ಇಂಡಿ ತಾಲೂಕಿನಲ್ಲಿ
ಹೌದೌದೌದೌದ.
ವರ್ಷಕ್ಕೊಮ್ಮೆ ಜಾತ್ರೆ ನಡೀತಾದೋ ಅಲ್ಲಿ.
ಅಲ್ಲಿ
ಗೂಳಿ ಮುತ್ತ ಏರಿ ತೆರಿನ ಮ್ಯಾಲಿ ಆನಂದ ಇತ್ತು ಭಕ್ತರ ಮನದಲ್ಲಿ.
ಯಾಕ ನಾನಾ ಅಂತಕ್ಕಂತ ಮಹಾತ್ಮರು, ಶರಣರು, ಸಂತರು, ಎಷ್ಟೋ ಕೋಟ್ಯಾವಧಿ ಲಕ್ಷೋಪಲಕ್ಷ ಜನ ಆ ತೇರಿನ ದರ್ಶನಕ್ಕೆ ತೇರು ಎಳ್ಯಾಕ ನೋಡೋಕ ಕೂಡಿತ್ತ ಜನ.
ಯಾಕ್ರಿಪ್ಪ? ಹಾ ಹಾ ಕೂಡಿತ್ರಿಪ್ಪ. ಹೌದು ಹೌದು.
ಅವಾಗ ಒಂದು ಸಮಯಕ್ಕ ನನ್ನ ಶಿರ್ವಾಳದ ಗೂಳಿ ಲಚ್ಚಾಣಕ್ಕೆ ಹೋಗ್ಬೇಕಾದ್ರೆ ಸಮಯ ಆಗಿತ್ತು, ತಡ ಆಗಿತ್ತು,
ಹಾ ಹಾ ಹೌದು ಹೌದ್ರಿಪ್ಪ, ತಡ ಆಗಿತ್ತು,
ಲೇಟ್ ಆಗಿತ್ತು, ಲೇಟ್ ಆಗಿತ್ತು.
ಲೇಟ್ ಆಗಿತ್ತು.
ಹಾ ಹಾ
ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಗಂತಾನಪ್ಪ, ತೇರ ಎಳೆಯು ಟೈಮ್ ಬಹಳ ಆಗ್ಯದ, ಯಾಕ ಹಾದಿ ಕೈ ಹಾಕತ್ರಿ, ಚಾಲು ಮಾಡ್ರಿ, ಕೊಡ್ರಿ ಅಪ್ಪಣಿ, ಕೊಡ್ರಿ ಒಪ್ಪಿಗೆ, ಕೊಡ್ರಿ ಅಪ್ಪಣಿ ಅಂತಂದ್ರು.
ಹಾ ಹಾ ಏನು ತನ್ರಿಪ್ಪ? ಹೌದು. ಹಾ
ಹೌದು ಹೌದಪ್ಪ.
ಆವಾಗ ಸಿದ್ದರಾಮೇಶ್ವರ ಸಾಕ್ಷಾತ್ ಕಮರಿ ಮಠಾಧೀಶ ಸಿದ್ಧಲಿಂಗ ಮಹಾರಾಜರ ಪ್ರತಿ ಅವತಾರಿ ಅಂದ್ರ ಅವರ ಆಪರ ಅವತಾರಿಗಳು.
ಹೌದ್ರಿಯಪ್ಪ, ಹೌದು.
ತಡ್ಕೋರಿ ಅಂದ್ರ ತಡ್ಕೋರಿ.
ತಡ್ಕೋರಿ.
ಯಾಕ 3 ವರ್ಷ ಮಳಿ ಇಲ್ಲಿ ಹಿಂಗ ಬರಗಾಲ ನಡೀತದ, ಯಾಕೋ ಗೂಳಿ ಬರಾಕ ತಡ ಆಗ್ಯದ.
ಹೌದು
ಯಾವಾಗ ಗೂಳಿ ಬಂದ ಈ ತೇರಿಗೆ ಕಳಸಾರೋಹಣ ಮಾಡ್ತಾನ, ಅವಾಗ ತೇರಿಗೆ ಪ್ರಾರಂಭ ಅನ್ನತಕ್ಕಂಥ ಮಾತಂದ್ರು.
ಹೌದು ಹೌದು ಹೌದು.
ನೋಡಿದ್ರಾಗ ಶಿರ್ವಾಳ ಗೂಳಿ ಮುತ್ಯಾನ ಕಾರ್ ಹತ್ತಿಂದ ಬಂತು.
ಬತ್ರಿಯಪ್ಪ. ಹೌದು
ಏ ಬಾಂದ್ರ ಮಾರಾದ್ರ ಬಾಂದ್ರ ಮಾರಾದ್ರ ಸರಿ ಅನ್ನೋದ್ರಾಗ ಆವಾಗ ತೇರಿನ ಕಳಸ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಗೂಳ್ಯಪ್ಪನ ಕೈಯಾಗ ಕೊಡ್ತಾರ.
ಹೌದು.
ಶಿರ್ವಾಳದ ಗುಳೇಶ್ವರ ಕೈಯಾಗ, ಯಪ್ಪ ಗುಳಿ 3 ವರ್ಷ ಆಯ್ತಂತ ಈ ಮಕ್ಕಳೆಲ್ಲ ಮಳಿಗಾಗಿ ಹಾದಿ ಕೈಯಾಕತ್ಯಾರ, ಏನೈತಿ ನೋಡು ಅಂತ ತಿಳ್ಕೊಂಡ ಅವ್ರ ಕೈಯಾಗ ಕಳಸು ಕೊಟ್ರು.
ಹಾ ಹಾ ಹೌದು ಹೌದಪ್ಪ, ಹೌದು ಹೌದು.
ಮ್ಯಾಲಿಡಾಕ ಹಚ್ಚ ಹೇಳ್ತಾರ, ಯಪ್ಪ ನನ್ನ ಮಾನ ಪ್ರಾಣ ಇವತ್ತು ನಿಂದು ನನ್ನ ಭಗವಂತ ಅಂತ ತಿಳ್ಕೊಂಡ ತನ್ನ ತಂದಿ ಗುರುವಿನ ಸ್ಮರಣೆ ಮಾಡಿಕೊಂಡ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಜೈಕಾರ ಹಾಕಿ ತೇರಿಗೆ ಕಳಸಿಟ್ಟ ಕೆಳಗಿಳಿದ್ರಾಗ ಮಾಡಿಲ್ಲ ಮುಗುಲಿಲ್ಲ, ಬೆಳಾಗ ಬೆಳದಿಂಗಳು ಬಿದ್ದಂತ ಮುಗುಲದೊಳಗೆ ಏಕಕಾಲಕ್ಕ ಮಳಿ ಕೊಟ್ಟ ನೀರು ನಿರಂಕಾರ ತೇರು ಮೆಟ್ಟಿಗೆ ಹತ್ತದ್ರಾಗ ಕೊಟ್ಟಿತ್ತು.
ಏನತ್ರಿಪ್ಪ? ಹಾ ಹಾ ಹೌದು ಹೌದು
ಇದು ಭಗವಂತನ
ಹೌದು ಹೌದೌದು
ಗೂಳಿ ಮುತ್ತ
ಸದ್ಗುರುವಿನ ಆಶೀರ್ವಾದ.
ಹೌದು ಹೌದ್ರಿಯಪ್ಪ.
ಗೂಳಿ ಮುತ್ತ ಏರಿ ತೆರಿನ ಮ್ಯಾಲಿ ಆನಂದ ಇತ್ತು ಭಕ್ತ
ಭಕ್ತರ ಮನದಲ್ಲಿ ಆಹಾ
ಮಲ್ಗೊಂಡ ಕರೆದು ಹೇಳ್ಯಾರ ಕಿವಿಯಲ್ಲಿ, ಮಲ್ಗೊಂಡ್ಗ ಕರೆದು ಹೇಳ್ಯಾರ
ಕಿವಿಯಲ್ಲಿ
ಹಾಡಾಡಿ ತಿಳಿಸೋ ಇಂಥ ಖ್ಯಾಲಿ,
ಮದಗೊಂಡ್ಗ ಕರೆದ ಹೇಳ್ಯಾರೋ ಕಿವಿಯಲ್ಲಿ.
ಯಪ್ಪ ಹಾಡ್ ಹಾಡಿ ತಿಳಿಸೋ ಇಂಥ ಶೈಲಿ,
ಗುರು ಏರಿ ಕುಂತನ ಜಗಲಿ ಶರಣ ಮಾಡು ಹಾಕಿ ಹೂವಿನ ಮಾಲಿ. ಗುರು ಏರಿ ಕುಂತನ ಜಗಲಿ ಶರಣ ಮಾಡು ಹಾಕಿ ಹೂವಿನ ಮಾಲಿ.
ಊರಾಗಿರ್ಬೇಕು ಧರ್ಮಸಾಲೆ.
ಊರಾಗಿರ್ಬೇಕು
ಆ ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಗುರು ಏರಿ ಕುಂತನೋ ಜಗದೀಶರನ ಮಾಡಿ ಹಾಕುವಿನ ಮಾಲೆ. ಗುರುವೇರಿ ಕುಂತನೋ ಜಗದೀಶರನ ಮಾಡಿ ಹಾಕುವಿನ ಮಾಲೆ.
ನಗುವುದು ಬಿಡವಲ್ಲಿ, ನನ್ನ ಮರ್ತರ ಮರಿವಲ್ಲಿ.
ಗುರು ಬರತನವ್ವ ಮನಿಗೆ ಕೊಡ ತುಂಬಿಡು ಬಾಗಿಲಿಗೆ.
ಹಿಂಗೆ ಕೈಯಲ್ಲಿ ಬಾಲಿ ನನ್ನ ನೋಡಿ ಕಾಡುವುದು ಬಿಡವಲ್ಲಿ.
ಶರಣ ಮಾಡವ್ವ ಪಾದಿಗೆ ಒಳಗ ಬೈದ ಕೊಡ್ಸುವ ಜಗಲಿಗೆ.
ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಗುರುವೇರಿ ಕುಂತನೋ ಜಗದೀಶರನ ಮಾಡಿ ಹಾಕುವಿನ ಮಾಲೆ. ಗುರುವೇರಿ ಕುಂತನೋ ಜಗದೀಶರನ ಮಾಡಿ ಹಾಕುವಿನ ಮಾಲೆ.
ದೈವಕ ಶಿರವಾಗಿ ನಾ ಹಾಡಿ ಹೇಳುವೆ ಕೂಗಿ.
ಕೂಗಿ ಬಿಯೂರಿಗೆ ದೈವ ಕಶಿರಬಾಗಿ
ಗುರುಮಾನಿ ಗುರುಮಾನಿ
ಬಿಯೂರಿಗೆ ಆ ದೈವ ಕಶಿರಬಾಗಿ ನಾ ಹಾಡಿ ಹೇಳುವೆ ಕೂಗಿ.
ನನ್ನಪ್ಪ ನಾಡಗೌಡ ಅಮ್ಮೋಗಿ ತಂದ್ಯಾದೋ ನಾನೂರ ಧರ್ಮರಿಗೆ.
ತಂದ್ಯಾದ ನಾಲ್ಕು ಮಂದಿ ಧರ್ಮರಿಗೆ
ನನ್ನಪ್ಪ ನಾಡಗೌಡ ಅಮ್ಮೋಗಿ ತಂದ್ಯಾದೋ ನಾನೂರ ಧರ್ಮರಿ.
ಧರ್ಮರಿಗೆ.
ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕು ದೇವರ ಕೋಲೆ. ಊರಾಗಿರ್ಬೇಕು ಧರ್ಮಸಾಲೆ, ಮಣಿಯಾಗಿರ್ಬೇಕೇವರ ಕೋಲೆ. ಗುರುವೇರಿ ಕುಂದನೋ ಜಗಲೇ ಶರಣ ಮಾಡಿ ಹಾಕೋವಿನ ಮಾಲೆ. ಗುರುವೇರಿ ಕುಂದನೋ ಜಗಲೇ ಶರಣ ಮಾಡಿ ಹಾಕೋವಿನ ಮಾಲೆ.
ಹಂಗ.
ಹಾ ಹಾ, ಹೆಂಗ್ರಿಪ್ಪ?
ಸಿದ್ಧಿ ಸಾಧಕರೆಲ್ಲ ಹದ್ದು ಕಾಗಿಗಳಾದರು.
ಹೌದು ಹೌದು.
ಸಿದ್ಧಿ ಸಾಧಕರೆಲ್ಲ ಹದ್ದು ಕಾಗಿಗಳಾದರು, ಜಲವಾಸಿಗಳ.